ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸಿದ್ದಾಪುರದಲ್ಲಿ ಕುಳಿಸಿರುವಂತಹ ಗಣೇಶನ್ನ. ಸೊ ಇವತ್ತು ನಾನು ಫಸ್ಟ್ ತೋರಿಸ್ತಿರುವಂತಹ ಫಸ್ಟ್ ಗಣಪತಿನೇ ಪ್ಯಾಸೆಂಜರ್ ಆಟೋ ರಿಕ್ಷಾ ಮಾಲೀಕರ ಚಾಲಕರ ಸಂಘ ಗಣಪನ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ಥೀಮಲ್ಲಿದೆ ಅಂತ. ಅಯ್ಯಪ್ಪ ಸ್ವಾಮಿ ಥೀಮಲ್ಲಿತ್ತು, ಶ್ರೀಯಲ್ಲಿ ಸೂಪರ್ಬಾಗಿತ್ತು. ಇನ್ನು ಹೇಗಿದೆ ಅಂತ ನೀವು ನೋಡ್ತಾ ಇದ್ದೀರಾ ಡೆಕೋರೇಷನ್ ಎಲ್ಲ. ಸೊ ಇವಾಗ ಎರಡನೇ ಗಣೇಶ ನೀವು ನೋಡ್ತಾ ಇರೋದು ಬಂಕೇಶ್ವರ ಸರ್ಕಲ್ ಹೊಸೂರು ಗಣಪನ. ಇಲ್ಲಿ ಕೂಡ ಎಷ್ಟು ಚೆನ್ನಾಗಿತ್ತು ಅಂತ ನೀವೇ ನೋಡ್ತಾ ಇದ್ದೀರಾ. ಇವನ್ ಡೆಕೋರೇಷನ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಸೊ ಇದು ನಾನು ತೋರಿಸ್ತಿರೋಂಥದ್ದು ಗಣೇಶ ಹಬ್ಬದ ಮರುದಿನ. ಸೊ ಮರುದಿನ ನಾನು ಸಿದ್ದಾಪುರಕ್ಕೆ ಬಂದಿದ್ದೆ. ಸೊ ಸಿದ್ದಾಪುರದಲ್ಲಿರುವಂತಹ ಎಲ್ಲ ಗಣಪತಿಯ ವಿಡಿಯೋನ ಮಾಡಿ ನಿಮಗೆ ತೋರಿಸ್ತಾ ಇರೋವಂಥದ್ದು. ಸೊ ಬನ್ನಿ ಈಗ ನೆಕ್ಸ್ಟ್ ಗಣಪತಿಗೆ ಹೋಗೋಣ. ಹಾಗೆ ಇದೇ ರೋಡಲ್ಲಿ ನೀವೆಲ್ಲ ಗಣಪತಿನ ನೋಡ್ಕೋತಾ ಹೋಗ್ಬೋದು. ಇವಾಗ ನಾನು ತೋರಿಸ್ತಿರುವಂತಹ ಗಣಪತಿ ಬಂದು ಬಂಕೇಶ್ವರ ಸಭಾಭವನ ಹೊಸೂರಲ್ಲಿರುವಂಥದ್ದು. ಸೊ ಇಲ್ಲಿರುವಂತಹ ಗಣಪನ ದರ್ಶನ ನೀವು ನೋಡ್ತಾ ಹೋಗ್ಬೋದು. ಹಾಗೆ ಇಲ್ಲಿರುವಂತಹ ವೈಬ್ ಹೇಗಿತ್ತು ಅಂತ ಹೇಳಿದ್ರೆ, ನಾವು ಕನ್ನಡಾಂಬೆ ದೇವಸ್ಥಾನಕ್ಕೆ, ಭುವನೇಶ್ವರಿ ದೇವಸ್ಥಾನಕ್ಕೆ ಹೋದಂಗೆ ಇತ್ತು. ನಾನಲ್ಲಿ ಭುವನೇಶ್ವರಿ ಅಮ್ಮನ ದೇವಸ್ಥಾನ ನಾನೇನು ನೋಡಿದ್ನೋ ಭುವನಗಿರಿಲಿರುವಂಥದ್ದು ಹಾಗೆ ಇತ್ತು. ತುಂಬ ಚೆನ್ನಾಗಿರುತ್ತೆ, ವೈಬ್ ಅಂತೂ ಸಖತ್ತಾಗಿತ್ತು. ಇನ್ನು ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ದೇವಸ್ಥಾನ ಆಚೆ ಸೈಡ್ ಇದೆ, ಈ ಕಡೆ ಭವನ ಇತ್ತು. ಸೊ ಇದೇ ಭವನದಲ್ಲಿ ಗಣಪತಿನ ಕುಂಡಿಸಿರುವಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಹಾಗೆ ಲೈಟಿಂಗ್ಸಿಗೆ ಪ್ರತಿ ಒಂದು ವೈಬು ತುಂಬ ಚೆನ್ನಾಗಿತ್ತು. ಹಾಗೆ ಗಣಪತಿನೂ ತುಂಬ ಚೆಂದ ಕಾಣ್ತಾ ಇದ್ರು. ಸೊ ಇನ್ನು ಇವಾಗ ನಾನು ನಿಮಗೆ ತೋರಿಸ್ತಿರುವಂತಹ ನಾಲ್ಕನೇ ಗಣಪತಿ ಇದು ಸೆಂಪಿಕೇರಿ ಗಣಪತಿ ಅಂತ. ಸೊ ಇದನ್ನು ರಾಗಿಯಲ್ಲಿ ಮೊಳಕೆ ಒಡೆಸಿ ಅದನ್ನು ಸಣ್ಣ ಸಣ್ಣ ಹುಲ್ ಮಾಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪೂರ್ತಿ ಗಣಪನ ಸುತ್ತಮುತ್ತಲು ಹಾಕಿಟ್ಟಿದ್ದರು. ಅದನ್ನು ನೋಡೋಕ್ಕೆ ತುಂಬ ಅಂದವಾಗಿ ಚಂದವಾಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಪೂರ್ತಿ ಹಸಿರು ಮಧ್ಯದಲ್ಲಿ ಗಣಪ ತುಂಬ ಚಂದ ಕಾಣ್ತಾ ಇದ್ರು. ನೀವು ನೋಡ್ತಾ ಇದ್ದೀರಾ ಇವಾಗ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಸೊ ಅಲ್ಟಿಮೇಟಾಗಿ ಕಾಣ್ತಾ ಇದ್ರು. ಅದರೊಳಗೆ ನೀವು ನೈಟ್ ಹೊತ್ತು ಬಂದಾಗ ಇನ್ನೂ ಸಖತ್ತಾಗಿರುತ್ತೆ ವ್ಯೂ ಅಂತಲೇ ಹೇಳ್ಬೋದು. ಇನ್ನು ಇವಾಗ ನೀವು ನೋಡ್ತಾ ಇರೋದು ಶ್ರೀ ಗಂಗಾಂಬಿಕಾ ಗಣೇಶೋತ್ಸವ ಸಮಿತಿ ಸಿದ್ದಾಪುರ ಗಣಪನ. ಇಲ್ಲಿ ಕೂಡ ತುಂಬ ಚಂದ ಇತ್ತು. ನೀವು ನೋಡ್ತಾ ಇದ್ದೀರಾ ಕಲರ್ ಆಗಿರ್ಬೋದು, ಹಾಗೆ ಗಣಪನ ಕುಣಿಸಿರೋಂಥದ್ದಾಗಿರ್ಬೋದು, ತುಂಬ ಚಂದ ಕಾಣಿಸ್ತಾ ಇದ್ರು ಗಣಪತಿ ಅಂತೂ. ಇದು ನಿಮಗೆ ತೋರಿಸ್ತಿರುವಂತಹ ಐದನೇ ಗಣಪತಿ ನೀವು ನೋಡ್ತಿರುವಂಥದ್ದು. ಇವಾಗ ನೋಡ್ತಿರುವಂತಹ ಆರನೇ ಗಣಪತಿ ಬಂದು ಶ್ರೀ ವಿನಾಯಕ ಲಗೇಜ್ ವಾಹನ ಚಾಲಕರ ಮಾಲೀಕರ ಗಣೇಶೋತ್ಸವ ಸಮಿತಿ ಗಣಪನ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಫುಲ್ಲು ಜನ ಇದ್ರು. ನಾವು ಒಳಗಡೆ ಹೋಗ್ತಾ ಇದ್ದಂಗೆ ಒಳ್ಳೆ ವೈಬ್ ಕೊಡ್ತಾ ಇತ್ತು. ಸೊ ಇಲ್ಲಿ ನೋಡ್ತಾ ಇದ್ರಿ ನವಿಲ್ ಮೇಲೆ ಗಣಪತಿ ಸ್ವಾಮಿ ಕೂತಿರುವಂಥದ್ದು ತ್ರಿಶೂಲ ಹಿಡ್ಕೊಂಡು ಸಖತ್ತಾಗಿತ್ತು ನಿಜವಾಗ್ಲೂ. ಅಲ್ಲಿ ಆ ಲೈಟಿಂಗಿಗೆ ಹಂಗೆ ಕಾಣ್ತಾಯಿದೆ. ಇನ್ನು ನೈಟ್ ಹೋದಾಗ ಸಖತ್ತಾಗಿ ಕಾಣಿಸ್ತಾ ಇರ್ತಿತ್ತೇನೋ. ಇನ್ನು ಏಳನೇ ಗಣಪತಿ ಶ್ರೀ ವೆಂಕ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯ ಗಣಪನ. ಸೊ.
ಸೊ ಇದು ಬಂದು ಏಳನೇ ಗಣಪತಿ. ಸೊ ಶ್ರೀ ವೆಂ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯ ಗಣಪನ. ಇನ್ನು ಇದು ಹಾದಿ ಮೇಲೆ ಹೋಗ್ತಾ ಒಂದು ದೇವಾಲಯದ ಹತ್ರ ಇರುವಂತಹ ಗಣಪ, ಏನು ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯ ಮುಂದೆಗಡೆನೇ ಇರುವಂತಹ ದೇವಸ್ಥಾನ ಇದು. ಇನ್ನು ಒಂಬತ್ತನೇದಾಗಿ ವಿಷ್ಣು ಮಠ ಗಣಪ. ಸೊ ಇಲ್ಲಿ ನೋಂಪಿ ದಿನ ಕೂಡ ಊಟ ಇದೆ ಅಂತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಈವ್ನಿಂಗ್ ಇನ್ನೂ ಲೈಟಿಂಗಲ್ಲಿ ಸಖತ್ತಾಗಿ ಕಾಣ್ತಾ ಇತ್ತು ಅನ್ಸುತ್ತೆ. ಯಾಕಂದರೆ ಪಿಂಕ್ ವಿತ್ ಎಲ್ಲೋ ವೇಲಲ್ಲಿ ಮಾಡಿರುವಂಥದ್ದು ತುಂಬ ಚೆಂದ ಕಾಣ್ತಾ ಇದ್ರು. ಹಾಗೆ ಇಲ್ಲಿ ಏನು ದೇವಸ್ಥಾನ ಹೊಸದಾಗಿ ಕಟ್ತಿರುವಂಥದ್ದು. ನೀವು ಮುಂದೆಗಡೆ ನೋಡ್ತಿರೋಂಥ ವಿಷ್ಣು ಮಠನ, ವಿಷ್ಣು ದೇವರನ್ನ ನೀವು ನೋಡ್ತಾ ಹೋಗ್ಬೋದು. ಇನ್ನು ಇವಾಗ ನಾನು ನಿಮಗೆ ತೋರಿಸ್ತಿರುವಂತಹ ಹತ್ತನೇ ಗಣಪತಿ ಬಂದು ಶ್ರೀ ಗಣೇಶೋತ್ಸವ ಸಮಿತಿ ಹೆಸ್ಕಾಂ ಸಿದ್ದಾಪುರ. ಸೊ ಹೆಸ್ಕಾಮಲ್ಲಿ ಕುಣಿಸಿರುವಂತಹ ಗಣಪತಿ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು. ಇಲ್ಲಿ ಕೂಡ ತುಂಬ ಚಂದ ಇತ್ತು. ಫುಲ್ ವೈಟ್ ಗಣಪನ ಕುಣಿಸಿದ್ರು. ಆ ಲೈಟಿಂಗಿಗಂತೂ ಅಲ್ಟಿಮೇಟಾಗಿ ಕಾಣ್ತಾ ಇತ್ತು. ಸೊ ಇದನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು ಹತ್ತನೇ ಗಣಪನಾಗಿ. ಇನ್ನು ಹನ್ನೊಂದನೇ ಗಣಪ ಶ್ರೀ ಗಂಗಾಂಬಿಕಾ ದೇವಾಲಯ ಗಣಪ. ಸೊ ನೀವು ಎಂಟ್ರೆನ್ಸ್ ಏನು ಶಿರಸಿ ಸಿದ್ದಾಪುರ ರೋಡಲ್ಲಿ ಸಿದ್ದಾಪುರಕ್ಕೆ ಎಂಟ್ರಿ ಆಗ್ತಿರ್ತೀರೋ ನೀವು ಅಲ್ಲೇ ಗಂಗಾಂಬಿಕಾ ದೇವಸ್ಥಾನ ನೋಡ್ಬೋದು. ಸೊ ಅಲ್ಲೇ ಗಣಪನ ಕುಣಿಸಿರುವಂಥದ್ದು. ಇಲ್ಲಿರುವಂತಹ ಗಣಪ ಅಂತೂ ಅಲ್ಟಿಮೇಟ್ ಆಗಿದ್ದಾರೆ. ನೀವೇ ನೋಡಿ, ಫುಲ್ ಕಂಗೊಳಿಸ್ತಾ ಇದ್ರು. ಯಬ್ಬಾ, ಲೈಟಿಂಗ್ಸಿಗೆ ಒಳಗಡೆ ಹೋಗ್ತಾ ಇದ್ದರೆ ಒಂದು ಬ್ಯೂಟಿಫುಲ್ ವೈಬ್ ಅಂತಲೇ ಹೇಳ್ಬೋದು. ಇನ್ನು ಹತ್ತಿರ ಹೋದಾಗ ನೀವು ನೋಡ್ತಾ ಇದ್ದೀರಾ, ಫುಲ್ ಯೆಲ್ಲೋ ಕಲರ್ ಎಷ್ಟು ಚೆಂದ ಕಾಣ್ತಾ ಇತ್ತು ಅಂದರೆ ಲೈಟಿಂಗ್ಸಲ್ಲಿ ಅಲ್ಟಿಮೇಟ್ ವ್ಯೂ. ಅದರೊಳಗೂ ನೀವು ಈವ್ನಿಂಗ್ ಹೋಗಿ ನೋಡಬೇಕು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡದೆ ಈ ಒಂದು ಗಣಪನ ನೋಡ್ಕೊಬನ್ನಿ ಅಂತ ಹೇಳ್ತೀನಿ. ಇನ್ನು ಲಾಸ್ಟ್ನೇ ಗಣಪ ಹನ್ನೆರಡನೇ ಒಂದು ಸಾರ್ವಜನಿಕ ಶ್ರೀ ಗಜಾನನೋತ್ಸವ ಸಮಿತಿ ತಿಮ್ಮಪ್ಪ ನಾಯಕ ವೃತ್ತಿ ರವೀಂದ್ರ ನಗರ ಸಿದ್ದಾಪುರ ಗಣಪ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ತಿಮ್ಮಪ್ಪ ನಾಯಕ ವೃತ್ತಿಯಲ್ಲಿರುವಂತಹ ಗಣಪ. ಸೊ ಇದು ಕೂಡ ನೀವು ಹೈವೇಲ್ಲ ನೋಡ್ತಾ ಹೋಗ್ಬೋದು. ಎಂಟ್ರೆನ್ಸ್ ಹೋಗ್ತಾನೆ ಇಲ್ಲಿ ದೊಡ್ಡದಾಗಿ ಬೋರ್ಡ್ ಹಾಕಿಟ್ಟಿದ್ದಾರೆ. ಒಳಗಡೆ ಅಂತೂ ಅಲ್ಟಿಮೇಟ್ ವ್ಯೂ. ಅದರ ಒಳಗಡೆ ಗುಹೆ ಒಳಗೆ ಹೋಗಿ ಅಲ್ಲಿ ದೇವ್ರನ್ನ ದರ್ಶನ ತಗೊಂಡು ಬರ್ಬೋದು. ತುಂಬ ಚಂದ ಇದೆ. ಸೊ ಇಲ್ಲಿ ಕೂಡ ಮಿಸ್ ಮಾಡದೆ ಒಮ್ಮೆ ಹೋಗಿ ಬನ್ನಿ. ಸೊ ಇಲ್ಲಿಗೆ ನಾನೆಲ್ಲ ಗಣಪತಿನ ಸಿದ್ದಾಪುರದಲ್ಲಿರುವಂತಹ ಗಣಪತಿ ನಂಗೆ ಗೊತ್ತಿರೋ ಅಷ್ಟು ಗಣಪನ ನಾನು ಮುಗಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ನ ಕೂಡ ಒತ್ತೋದನ್ನ ಮರಿಬೇಡಿ. Thank.